ಜಾತಿ ಗಣತಿಯಲ್ಲಿ ವ್ಯತ್ಯಾಸ ಆಗಿರುವುದು ನಿಜ ಅಂತ ಬಿಎಸ್ ಯಡಿಯೂರಪ್ಪ ಅವರು ಹೇಳಿದ್ದಾರೆ. ಪಂಚಪೀಠಾಧೀಶರಿಂದಲೂ ಜಾತಿ ಗಣತಿ ಪ್ರಸ್ತಾಪ ಆಗಿದೆ. ವೀರಶೈವ ಸಮುದಾಯದ ಬಗ್ಗೆ ಅಧ್ಯಯನ ಆಗಬೇಕು ಅಂತ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹೇಳಿಕೆಯನ್ನು ನೀಡಿದ್ದಾರೆ. ಜಾತಿ ಗಣತಿಯಲ್ಲಿ ವ್ಯತ್ಯಾಸ ಆಗಿರುವುದು ನಿಜ ಅಂತ ಬಿಎಸ್ ಯಡಿಯೂರಪ್ಪ ದಾವಣಗೆರೆಯಲ್ಲಿ ಹೇಳಿದ್ದಾರೆ. ಪಂಚಪೀಠಾಧೀಶರಿಂದಲೂ ಜಾತಿ ಗಣತಿ ಪ್ರಸ್ತಾಪ ಆಗಿದೆ. ವೀರಶೈವ ಸಮುದಾಯದ ಬಗ್ಗೆ ಅಧ್ಯಯನ ಆಗಬೇಕು ಅಂತ ಬಿಎಸ್ ಯಡಿಯೂರಪ್ಪ ಹೇಳಿಕೆಯನ್ನು ನೀಡಿದ್ದಾರೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಈ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ದಾವಣಗೆರೆಯಲ್ಲಿ ಶೃಂಗ ಸಮ್ಮೇಳನದಲ್ಲಿ ಬಿಎಸ್ವೈ ಹೇಳಿಕೆಯನ್ನು ನೀಡಿದ್ದಾರೆ. ದಾವಣಗೆರೆಯಲ್ಲಿ ಪಂಚಪೀಠಾಧೀಶರ ಒಂದು ಒಟ್ಟಿಗೆ ಸೇರಿರುವುದು ಅಪರೂಪ ಅಂತ ಕೂಡ ಹೇಳಿದ್ದಾರೆ.
ಇತ್ತೀಚಿನ ವರ್ಷಗಳಲ್ಲಿ ಪಂಚಪೀಠಾಧೀಶರು ಒಟ್ಟಿಗೆ ಸೇರಿದಂಥದ್ದು ಅಪರೂಪ. ಇವತ್ತು 5 ಜನ ಪಂಚಪೀಠಾಧೀಶರು ಬಂದು ಈ ಭಾಗದ ಜನರಿಗೆ ಆಶೀರ್ವಾದ ಮಾಡಿರುವಂಥದ್ದು ಭಾಳ ಸಂತೋಷ ತರುವಂಥ ಸಂಗತಿ. ಅದಕ್ಕಾಗಿ ನಾನು ಎಲ್ಲರ ಹತ್ರ ವಿನಂತಿ ಮಾಡಿದ್ದೇನೆ, ಆಗಾಗ್ಗೆ ಈ ಥರ ಪಂಚಪೀಠಾಧೀಶರು ಒಟ್ಟಿಗೆ ಬಂದು ಜನರಿಗೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಸಹ ನಾನು ಮಾಡಿದ್ದೇನೆ. ಭಾಳ ಅದ್ಭುತವಾದಂಥ ಒಳ್ಳೆಯ ಕಾರ್ಯಕ್ರಮ ಆಯಿತು. ಎಲ್ಲರ ಪರಿಶ್ರಮದಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಶಾಮನೂರು ಶಿವಶಂಕರಪ್ಪನವರು, ಅವ್ರ ಕುಟುಂಬ ಸದಸ್ಯರು ಎಲ್ಲರೂ ಸಹ ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಜಾತಿ ಗಣತಿಯಲ್ಲಿ ಲಿಂಗಾಯತ ಸಂಖ್ಯೆ ಕಡಿಮೆ ತೋರಿಸಿದೆ ಅಂತ ಒಂದು ದೊಡ್ಡದಾಗಿ.
ಇದೆಲ್ಲ ಸರಿಪಡಿಸೋಕ್ಕೆ ಏನು ಬೇಕೋ ಎಲ್ಲ ಪ್ರಯತ್ನ ಮಾಡ್ತೀವಿ. ವ್ಯತ್ಯಾಸಗಳಾಗಿರೋದು ನಿಜ, ಅದು ಸರಿಪಡಿಸಬೇಕಾಗಿದೆ. ಆ